ಹಲ್ಲೆ ಖಂಡಿಸಿ ಗದಗ್ನಲ್ಲಿ ಶ್ರೀರಾಮಸೇನೆ ಪ್ರತಿಭಟನೆ. ಕಳೆದ ದಿನಾಂಕ 26ರಂದು ರಾತ್ರಿ ವೇಳೆ ಶ್ರೀರಾಮಸೇನೆ ಕಾರ್ಯಕರ್ತ ಅನಿಲ್ ಮುಳ್ಳಾಳ್ ಎಂಬ ಯುವಕನ ಮೇಲೆ ಗದಗ್ ನಗರದಲ್ಲಿ ಅನ್ಯ ಕೋಮಿನ ಯುವಕರ ಗುಂಪು ಹಲ್ಲೆ ನಡೆಸಿತ್ತು. ಹಲ್ಲೆಯನ್ನು ಖಂಡಿಸಿ ಶ್ರೀರಾಮಸೇನೆ ಹಾಗೂ ಪಂಚಮಸಾಲಿ ಸಮಾಜದ ವತಿಯಿಂದ ಪ್ರತಿಭಟನೆ ನಡೆಯಿತು. ಯುವಕ ಅನಿಲನ ಕುತ್ತಿಗೆಗೆ ಸ್ಕ್ರೂ ಡ್ರೈವರ್ನಿಂದ ಚುಚ್ಚಿ ಹಲ್ಲೆ ಮಾಡಿದ್ದ ಅನ್ಯ ಕೋಮಿನ 9 ಜನ ಯುವಕರನ್ನು ಗದಗ್ ಪೊಲೀಸರು ಈಗಾಗಲೇ ಬಂಧಿಸಿದ್ದು, ಇವರಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಗದಗ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ಅಧೀಕ್ಷಕರಿಗೆ ಮನವಿ ಸಲ್ಲಿಸಿದರು. News bureau Chandrashekhar Somannavar.
Shriram ಸೇನೆ ಕಾರ್ಯಕರ್ತ ಅನಿಲ್ ಮುಳ್ಳಾಳ್ ಮೇಲೆ ಮಾರಣಾಂತಿಕ ಹಲ್ಲೆ ನಡೀತು. ಸ್ಕ್ರೂಡ್ರೈವರಿಂದ ವಿಚಿತ್ರವಾಗಿ ಬಹಳ ಕ್ರೂರತೆಯಿಂದ ಅವನ ತಲೆಗೆ ಮತ್ತು ಬೆನ್ನಿಗೆ, ಕೊನೆಯದಾಗಿ ಕುತ್ತಿಗೆ ಒಳಗ ಅದನ್ನು ಚುಚ್ಚಿ ಅದರೊಳಗನೆ ಬಿಟ್ಟು ಓಡೋಗಿದ್ದಾರೆ ಕೆಲ ಮುಸ್ಲಿಂ ಗುಂಡಾ ಯುವಕರು. ಇವರು SDPI ಕಾರ್ಯಕರ್ತರು. ಇವರು ಇದರ ಹಿಂದೆ ಈ ಹಲ್ಲೆಯಿಂದ SDPI ಕೈವಾಡ ಇದೆ ಅಂತ ನಮಗೆ ಶಂಕೆ ಇದೆ. ಈಗಾಗಲೇ ಪೊಲೀಸ್ ಇಲಾಖೆ 9 ಜನರನ್ನು ಬಂಧಿಸಿದೆ. ಆದರೆ ಈ ಬಂಧನ ಯಾರೋ ಕೇವಲ ಯುವಕರು ಹೊಡೆದಾಟ ಮಾಡ್ರೆ ಅವ್ರನ್ನ ಬಂಧನ ಮಾಡೋದಲ್ಲ, ಇದರ ಹಿಂದೆ ಯಾರ ಕೈವಾಡ ಇದೆ, ಯಾರು ಇದಕ್ಕೆ ಮೂಲ ಕಾರಣ ಅದಾರ ಅವರನ್ನ ಬಂಧಿಸಬೇಕು. ಮತ್ತು ಇದೇ ಗ್ಯಾಂಗ್ ಈ ಹಿಂದೆ ಒಬ್ಬ ಹುಡುಗ ಹುಡುಗಿ ಅಲ್ಲಿ CC camera ಅದಾವು, ಇಲಾಖೆಯವ್ರಿಗೆ ಅದು ಗೊತ್ತೂ ಐತಿ. ಆ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟರು ಅಲ್ಲಿ ಇಲಾಖೆಯವ್ರು ಕಂಪ್ಲೇಂಟ್ ತೊಗೊಂಡಿಲ್ಲ. ಅವ್ರಿಗೆ ಮತ್ತೆ ಹೊಳ್ಳಿ ಭಯ ಪಡಿಸ್ಕಳ್ಸಾರ, ಈ ಮುಸ್ಲಿಂ ಯುವಕರ ವಿರುದ್ಧ ಏನಾರು ಹೋದ್ರೆ ನಾಳೆ ಕೋರ್ಟು ಕೇಸ್ ಅಡ್ಡಾಡ್ಬೇಕಾಗುತ್ತೆ, ನಾಳೆ ಅವ್ರು ಕೆಟ್ಟ ಮಂದಿ ನಿಮಗೆ ಕಾಡ್ತಾರ ಅಂಥೇಳಿ ಅವರನ್ನು ಮನೆಗೆ ಹೊಳ್ ಕಳ್ಸಾರ. ಅಲ್ಲಿ ಹೊಡೆದಿದ್ದು ಹೆಣ್ಮಗಳಿಗೆ ಮೂಗಿಗೆ ರಕ್ತ ಬರಂಗೆ ಹೊಡೆದಾರ. ಅವತ್ತು ಅದನ್ನು ತಡಿದೇ ಇರುವ ಪರಿಣಾಮ ಅವ್ರ ಮೇಲೆ ಯಾವುದೇ ಪ್ರಕರಣ ದಾಖಲಾಗದ ಪರಿಣಾಮ ಇವತ್ತು ಅನಿಲ್ ಮುಳ್ಳಾಳನ ಮೇಲೆ ಈ ರೀತಿ ಸ್ಕ್ರೂಡ್ರೈವರಿಂದ ಹಲ್ಲೆ ಆಗಿದೆ. ಇದನ್ನು ನಾವು ಖಂಡಿಸಿ ಇವತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳ ಮನವಿ ಸಲ್ಲಿಸಿವಿ. ಮನವಿ ಉದ್ದೇಶ ಏನಂದ್ರೆ, ಇವರನ್ನ ಬಂಧಿಸಿದ್ರೆ ಸಾಲದು, ಇವರಿಗೆ ಯಾರು ಹಿಂದೆ ಸಪೋರ್ಟ್ ಮಾಡ್ರ ಅವ್ರಿಗೆ ಎನ್ಕ್ವೈರಿ ಮಾಡಿ ಬಂಧಿಸಬೇಕು. ಮತ್ತು ಇವರಿಂದ ಭಯೋತ್ಪಾದಕ ಸಂಘಟನೆ ಯಾಕೆ ಇರಬಾರ್ದು? ಭಯೋತ್ಪಾದಕ ಸಂಘಟನೆ ಇರ್ಬೋದಲ್ಲ, ಜನರನ್ನು ಹೆದರ್ಸೋದು ಇವ್ರ ಉದ್ದೇಶ ಇರೋದ್ರಿಂದ ಇದನ್ನು ಸರಿಯಾಗಿ ತನಿಖೆ ಮಾಡಿ ಯಾರು ಈ ಭಯೋತ್ಪಾದಕರದಾರ ಅವರನ್ನು ಕೂಡ ಬಂಧಿಸಬೇಕು. ಮತ್ತು ಒಂದೊಮ್ಮೇಳೆ ತಾವೇನಾದರೂ ಇದನ್ನು ಸರಿಯಾದ ಎನ್ಕ್ವೈರಿ ಮಾಡದೇ ಇದ್ದರೆ ಶ್ರೀರಾಮ್ ಸೇನೆ ಇರ್ಬೋದು, ಪಂಚಮಸಾಲಿ ಸಮಾಜ ಇರ್ಬೋದು, ನಗರದಲ್ಲಿರುವಂಥ ಎಲ್ಲ ಹಿಂದೂ ಸಮಾಜವನ್ನು ಕರ್ಕೊಂಡು, ಎಲ್ಲ ಜಾತಿ ಸಮಾಜದವ್ರು ಕರ್ಕೊಂಡು ನಾವು ಉಗ್ರ ಹೋರಾಟ ಮಾಡಬೇಕಾಗತ್ತಂತ ಈ ಮೂಲಕ ನಾನು ಎಲ್ಲರನ್ನು ಎಚ್ಚರಿಸ್ತೇನೆ.
ಮೊನ್ನೆ ನಡೆದ ಅನಿಲ್ ಮುಳ್ಳಾಳನ ಮೇಲೆ ಈ ಕೃತ್ಯ ಎಸಗಿದಂಥ FDI ಗುಂಡಾಗಳು ಅವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕಂತೇಳಿ ನಮ್ಮ ಪಂಚಮಸಾಲಿ ಸಮಾಜ ವತಿಯಿಂದ ಇವತ್ತಿನ ಜಿಲ್ಲಾಧಿಕಾರಿಗಳ ಕಚೇರಿ ಇರ್ಬೋದು, ವರಿಷ್ಠಾಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸಲಾಯಿತು. ಯಾಕಂದ್ರೆ ಕಾಟಾಚಾರಕ್ಕೆ ದಯವಿಟ್ಟು ತಾವು ಅದ್ರ ಮ್ಯಾಗ ಆಕ್ಷನ್ ಮಾಡಿದ್ರೆ ನಡೆಯಂಗಿಲ್ಲ. ಅದಕ್ಕೆ 9 ಮಂದಿಯನ್ನು ನೀವು ಅರೆಸ್ಟ್ ಮಾಡ್ರಿ ಅಂತ ನಿನ್ನೆ ಕೂಡ ನಾವು ಸ್ಟೇಷನ್ಗೆ ಹೋದ ಸಂದರ್ಭದಲ್ಲಿ ಹೇಳಿದ್ರಿ. ಅದಕ್ಕೆ ಇನ್ನು ಯಾರ್ಯಾರು ಅದಾರ, ಅದರಿಂದ ಯಾರ್ಯಾರು ಕೈವಾಡ ಐತಿ ಅವರ ವಿರುದ್ಧ ಕಠಿಣವಾದ ಕ್ರಮ ಜರುಗಿಸಿದ್ರೆ ಮಾತ್ರ ಇವು ಇಂಥ ಘಟನೆಗಳು ಆಗಂಗಿಲ್ಲ. ಅದಕ್ಕೆ ದಯವಿಟ್ಟು, ಯಾಕಂದ್ರೆ ನಮ್ಮ ಸಮಾಜ ಇರ್ಬೋದು, ಇನ್ನೊಂದು ಸಮಾಜ ಇರ್ಬೋದು, ಯಾರಿಗೂ ಆಗಬಾರ್ದು ಈ ಘಟನೆ. ಯಾಕಂದ್ರೆ ಬರೀ ಕೈಲಿ ಹೊಡೆದಾಡ್ರಪ್ಪ ಅಂದ್ರೆ ಏನಾರ ನಾವು ಹೋಲ್ ಬಿಡಪ್ಪ ಅಂತ ಹೇಳಿ ಏನಾಗೈತೆ ಬಿಡಪ್ಪ ಅಂತ ಹೇಳ್ತಿದ್ವಿ. ಅದಕ್ಕೆ ಇವರು ಸ್ಕ್ರೂಡ್ರ ತೊಗೊಂಡು ಚುಚ್ಚು ಲೆಕ್ಕಕ್ಕೆ ಹೋಗ್ಯಾರಪ್ಪ ಅಂದ್ರೆ ಪ್ರಾಣ ಹಾನಿ ಆಗಿದ್ರೆ ಯಾರು ಜವಾಬ್ದಾರ ಅದಕ್ಕೆ? ಅದಕ್ಕೆ ದಯವಿಟ್ಟು ಇದರಿಂದ ಯಾರು ಅದಾರ, ಯಾಕಂದ್ರೆ ಈಗಾಗಲೇ 9 ಮಂದಿ ಅರೆಸ್ಟ್ ಮಾಡಿದಿರಿ, ಅದಕ್ಕೆ ಇನ್ನೂ ಯಾರ್ಯಾರು ಅದಾರ ಅವ್ರ ವಿರುದ್ಧ ತಾವು ಕಠಿಣ ಕ್ರಮ ಜರುಗಿಸ್ಬೇಕು. ಇವ್ರು ಏನಪ್ಪಾ ಅಂದ್ರೆ ಬರೀ ಎಲ್ಲಿ ಬೇಕಾದಲ್ಲಿ ಜೀವ ಕಡೆ ಇರ್ಬೋದು, ಇಲ್ಲೇ ಒಂದು ಅಲ್ಲಿ ನಮ್ಮ ಜುಮ್ಮಾ ಮಸೀದ್ ಆ ಕಡೆ ಮುಂದೆ 1 ನಂಬರ್ ಸ್ಕೂಲ್ ಕಡೆ ಅಲ್ಲಿ ಒಂದು ಕ್ಯಾಂಟೀನ್ ಐತೆ ಅಂತ ಅಲ್ಲಿ ಸೇರ್ತಾರ ಅವರು, ಪದೇ ಪದೇ ಸೇರ್ತಾರ. ಆದ್ರೆ ಎದಕ್ಕೆ ಸೇರ್ತಾರ ಅನ್ನೋದು ತಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕು ಅದನ್ನ. ಅದಕ್ಕೆ ದಯವಿಟ್ಟು ತಾವು ಕಾಟಾಚಾರಕ್ಕೆ ಮಾಡಬೇಡ್ರಿ. ದಯವಿಟ್ಟು ತಾವು ತಮ್ಮ ಬಗ್ಗೆ ಅಪಾರವಾದ ಗೌರವ ಐತೆ ನಮ್ಮ ಮ್ಯಾಗ. ಅದಕ್ಕೆ ತಾವೆಲ್ಲ ನಿರ್ದಾಕ್ಷಿಣ್ಯವಾಗಿ ಅವ್ರ ಮ್ಯಾಗ ಕ್ರಮ ಜರುಗಿಸಿದ್ರೆ ಈ ಒಂದು ಘಟನೆ ಇನ್ನೊಂದು ಸಂದರ್ಭದೊಳಗೆ ಯಾವ ಯುವಕರಿಗೂ ಆಗಂಗಿಲ್ಲ. ಅದಕ್ಕೆ ತಾವೇನಾದರೂ ಇದ್ರ ಬಗ್ಗೆ ನಿರ್ದೇಶನವಾಗಿ ಕ್ರಮ ಜರುಗಿಸಿದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಪ್ರತಿಭಟನೆ ನಮ್ಮ ಪಂಚಮಸಾಲಿ ಸಮಾಜ ವತಿಯಿಂದ ನಾವು ಮಾಡ್ತೀವಿ ಅಂತ ಹೇಳ್ತೀವಿ. ನೋಡ್ರಿ, ಇದು ಏನಾಗೈತೆ ಅಂತಂದ್ರೆ ಈಗ ಹೇಳೋರೆಲ್ಲ ಕೇಳೋರೆಲ್ಲ ಆಗ್ಬಿಡುತ್ತೆ ಈಗ. ಅದಕ್ಕೆ ದಯವಿಟ್ಟು ಏನು ಡಿಪಾರ್ಟ್ಮೆಂಟ್ನವ್ರು ಅದರಲ್ಲ, ಈಗ ನಾವು SP ಸಾಹೇಬ್ರು ಇರ್ಬೋದು, ತಾವು DC ಸಾಹೇಬ್ರು ಇರ್ಬೋದು, ತಾವು ಕಠಿಣ ಕ್ರಮ ಜರುಗಿಸಿದ್ರೆ ಇನ್ನೊಂದು ಸಂದರ್ಭದಲ್ಲಿ ಯಾರಿಗೂ ಆಗಲ್ಲ ಅಂತ ನಾವು ಹೇಳ್ತೀವಿ. ಇದನ್ನ ಅವ್ರು ಇನ್ನೇ ಮಾಡಬಾರ್ದು ಅವ್ರದ್ದು. ಯಾಕಂದ್ರೆ ನೀವು ಬಾಲಕಟ್ಟ ಮಾಡಿದ್ರೆ ಸಾಧ್ಯ ಐತದ, ನೀವು ಇನ್ನೊಮ್ಮೆ ಯಾವ ಸಮಾಜದವ್ರಿಗೂ ಈ ಟೈಪ್ ಆಗಬಾರ್ದು. ಮೊನ್ನೆ ನೋಡ್ರಿ ಹೇಳ್ದಾಗ ಈಗ ಹೆಣ್ಮಕ್ಳಿಗೆ ಸದ್ಯ ಅವ್ರು ಮಾಡಿದಾಗ ಅವತ್ತ ಕ್ರಮ ಜರುಗಿಸಿದ್ರೆ ಅವ್ರು ಸಿಕ್ಲಿ ಅವತ್ತು ಏನೋ ಮಾಡಿದ್ರೆ ಈ ಘಟನೆ ನಡೀತಿಲ್ಲ ಅಂತ ನಮ್ಮದು ಒಂದು ಮನವಿ.
ಅನಿಲ್ ಮುಳ್ಳಾಳನ ಮೇಲೆ ಚಾಕು ಹಲ್ಲೆ ಆಯ್ತು. ಅದಕ್ಕೆ ಪೊಲೀಸ್ ಇಲಾಖೆ ಬಹಳ ಗಂಭೀರವಾಗಿ ನೀಚವಾಗಿ ಕಾನೂನು ಮಾಡ್ತಾರ. ಪೊಲೀಸ್ ಇಲಾಖೆ ಯಾರೋ ಒಂದು ಸಮಾಜದವ್ರು ಸ್ಟ್ರೈಕ್ ಮಾಡ ಅಂತಾರಂದ್ರ ಆ ಪ್ರತಿಭಟನೆ ನಿಂದ್ರಸಾಕ ಸ್ವತಃ CP ಅವರ ಬಂದಲ್ಲ. ಪ್ರತಿಭಟನೆ ಸಂದರ್ಭದೊಳಗೆ ಎಲ್ಲಿತ್ತು ಪೊಲೀಸ್ ಇಲಾಖೆ, ಎಲ್ಲಿತ್ತು ಸಂವಿಧಾನ, ಎಲ್ಲಿತ್ತು ಕಾನೂನು? ಇದನ್ನ ಇಲಾಖೆಯವರು ನಿಮ್ಮನ್ನ ನಾವೇನ್ ಪುಸ್ತಕ ಏನ್ ತೆಗೆದಿಟ್ಟಿಲ್ಲ, ನಾವು ದಿನ ಪುಸ್ತಕ ಓದಾಂತೀವಿ ಅದನ್ನ. ಅದಕ್ಕೆ ಆ ಸಂವಿಧಾನ ಒಳಗೆ ನಿಮ್ಮ ಮೇಲೂ ನಾವು ಹೋರಾಟ ಮಾಡ್ಬೇಕಾಗಿ ಬರ್ತೈತಿ. ಅದಕ್ಕೆ ಇಲಾಖೆ ಇದನ್ನ ಗಂಭೀರವಾಗಿ ತಗೋಬೇಕು. ಕೇವಲ ಯಾರ ಕಡೆ ಹೋಗಿ ಭೇಟಿ ಆದ್ರು ಅದು ಇಲಾಖೆ ಗೊತ್ತೈತಿ. ಮತ್ತೆ ಈಗ ಊರೊಳಗ 3-4 ಕೋಟಿ ರೂಪಾಯಿ ಕೊಟ್ಟು CC camera ಹಾಕ್ಸಿವಿ, ನಮ್ಮ ದುಡ್ಡಿನಿಂದ CC camera ಹಾಕ್ಸಿರಿ. ಆ CC ಕ್ಯಾಮ್ರಾದ ಉಪಯೋಗ ತಗೋರಲ್ಲ, ಹೊಡಿಬೇಕು, ಯಾರನ್ನೋ ಬಡಿಬೇಕು, ಚುಚ್ಚಬೇಕು ಅನ್ನೋರಲ್ಲ. ಹಂಗಾಗಿದ್ರ ಪೊಲೀಸ್ ಸ್ಟೇಷನ್ ಇರ್ತಿದ್ದಿಲ್ಲ ಇಲ್ಲಿ. ನಾವು ಅಷ್ಟು ಕ್ರೂರಕ್ಕೆ ಅಂದ್ರೆ ಹೇಳಿದ್ವಿ, ನಾವು ಕೆಟ್ಟ ಜನ ಆಗಿದ್ರ. ಅದಕ್ಕೆ ನಾವು ಒಬ್ರು ಒಳ್ಳೆ ಆಗತ್ತಲ್ಲ ಈ ಘಟನೆನ ಇಲಾಖೆ ಅಂದ್ರ ಸಾಮಾನ್ಯವಾಗಿ ತಗೊಂಡ್ರ ನಾವು ಇವತ್ತು ಬಂದಿದ್ದೆಲ್ಲರೂ ಸಾಂಕೇತಿಕ ಮನವಿ ಇದೆ. ಇದು ನಮ್ದು ಇವತ್ತು ಕೊನೆಯದಲ್ಲ. ಅದಕ್ಕ ಇಲಾಖೆ ಇದನ್ನ ಗಂಭೀರವಾಗಿರ್ಬೇಕು ಮತ್ತು ಜಿಲ್ಲಾಡಳಿತನೂ ಕೂಡ ಇಲಾಖೆಯನ್ನ ಎಚ್ಚರಿಸಬೇಕಲ್ಲ, ಅವ್ರ ಮೇಲೂ ಕೂಡ ಕ್ರಮ ಆಗ್ಬೇಕು. ಈ 9 ಯುವಕರು ಮೇಲ್ನೋಟಕ್ಕೆ ಅದಾರ, ಇನ್ನೂ ಹಲವಾರು ಯುವಕರು ಅದಾರ. ಅಲ್ಲಿ ವಿಡಿಯೋದವು CC camera ಈಗ ಆಲ್ರೆಡಿ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್.
ಚುಚ್ಚು ಮಟ್ಟಿಗೆ ಹೋಗೈತಪ್ಪ ಅಂದ್ರೆ ಸ್ವಲ್ಪ ಏನಾದ್ರು ಜಗ ಸ್ವಲ್ಪ ಚೇಂಜ್ ಆಗಿತ್ತಪ್ಪ ಅಂದ್ರೆ ಏನಾಕೈತೆ ಅನ್ನೋದು ಎಲ್ಲರಿಗೂ ಗುರ್ತೈತೆ. ಅದಕ್ಕೆ ಏನ್ ಸಮಸ್ಯೆಗಳಾಕೈತೆ ಅಂತೇಳಿ ಅವ ಅಕಸ್ಮಾತ್ ಡೆತ್ ಆಗಿದ್ರೆ ಏನ್ ಪರಿಸ್ಥಿತಿ ಆಗುತ್ತೆ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಇವ್ ಏನಂತಂದ್ರೆ ಬರೀ ಇರುವಂತ ಯುವಕರಿಗೂ ಸತ್ಯ ಆಗಬಾರ್ದು. ಅದಕ್ಕೆ ದಯವಿಟ್ಟು ಈಗ ರಾಜು ಖಾನಪ್ಪನವ್ರು ಹೇಳಿದ್ರಲ್ಲ, ಅದು ಸತ್ಯನೇ ಐತಿ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಅದು ಗಮನ ಹರಿಸಿ ಅದ್ರ ಕೂಡಲೇ ಏನು, ಯಾಕಂದ್ರೆ ಈಗ ಪೊಲೀಸ್ ಸಿಬ್ಬಂದಿ ವರ್ಗದವ್ರು ಜರುಗಿಸಿದ್ರೆ ಸಾಧ್ಯತೆ ಅಂತ ಹೇಳಿ.
ಅದರಿಂದ ಮತ್ತೆ ಯಾರಾದ್ರ ಅದಕ್ಕೆ ತಾವು ಕೂಡ ಸಹಕರಿಸಿ ಅದನ್ನ ಅರೆಸ್ಟ್ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀವಿ.
ಸಹಿತ ನೀವು ಲದಿರಿ ಎಲ್ಲರ ನಮ್ಮ ಮಹಾಸಭಾದ ಅಧ್ಯಕ್ಷರದರ, ನಮ್ಮ ಹಿರಿಯರದರ ಎಲ್ಲರ ಸಮಕ್ಷವಾಗಿ ನಾವೊಂದು ವಿನಂತಿ ಪೂರ್ವಕವಾಗಿ ಒಂದು ಮನವಿಯನ್ನ ಪರಿಶೀಲಿಸಿ ಅಗತ್ಯ ಕಾನೂನು ಕ್ರಮ ಜರುಗಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಒಂದು ವೇಳೆ.